ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಸೋಮವಾರದ ಸಂಚಿಕೆ ಅಂದರೆ 9 ಡಿಸೆಂಬರ್ ಸೋಮವಾರದ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವೀಡಿಯೋಸ್ಗೆ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಶುರುನಲ್ಲೇ ಸೂರ್ಯ ತನ್ನ ಹೊಸ ಕಾರ್ನ ತೋರಿಸ್ಲಿಕ್ಕೆ ಎಲ್ಲರನ್ನೂ ಹೊರಗಡೆ ಕರ್ಕೊಂಬರ್ತಾನೆ. ಆಗ ಎಲ್ಲರೂ ಹೊರಗಡೆ ಬಂದು ಕಾರ್ನ ನೋಡ್ತಾ ಇರ್ತಾರೆ. ಆಗ ರಂಗನಾಥ್ ಅವರು ಕಾರ್ನ ಹತ್ರ ಹೋಗಿ, ಯಾವುದಯ್ಯ ಸೂರ್ಯ ಈ ಹೊಸ ಕಾರು ಅಂತ ಕೇಳಿದಾಗ, ಅಪ್ಪ ನಂದೇ ಅಪ್ಪ, meena ಹೂ ಕಟ್ಟಿದ ದುಡ್ಡಲ್ಲಿ ಕೊಡಿಸಿದ್ದು ಅಂದರೆ. ಆಗ ರಂಗನಾಥನ್ಗೆ ತುಂಬ ಖುಷಿಯಾಗುತ್ತೆ. ಅಲ್ಲೇ ಇರೋ ಮೀನಾನ ತಲೆ ಸವರಿ ತನ್ನ ಖುಷಿನ ವ್ಯಕ್ತಪಡಿಸ್ತಾನೆ. ಆಗ ಅಲ್ಲೇ ಇರುವ ಶ್ರುತಿ ಕೇಳ್ತಾಳೆ, ವಾವ್ meena ಅವರೇ, ಮೊನ್ನೆ ರಾತ್ರಿ ಹಾರಗಳನ್ನೆಲ್ಲ ಕಟ್ಟಿದ್ವಲ್ಲ, ಆ ದುಡ್ಡಲ್ಲಿ ತಂದಿದ್ದ ಅಂತ ಕೇಳ್ತಾಳೆ. ಆಗ meena ಹೇಳ್ತಾಳೆ, ಹೌದು ಶ್ರುತಿ ಅಂತ ಹೇಳ್ತಾಳೆ. ಅಲ್ಲ ಅಲ್ಲ meena ಅವರೇ, ನೀವು ಆ ದುಡ್ಡನ್ನ ಇಟ್ಟುಕೊಂಡು ನಿಮ್ಮ ಬಿಸ್ನೆಸ್ನ ದೊಡ್ಡದಾಗಿ ಸ್ಟಾರ್ಟ್ ಮಾಡ್ಬೋದಿತ್ತಲ್ಲ ಅಂತ ಕೇಳಿದಾಗ, ಅವ್ರು ದುಡ್ದಿದ್ರು ನನ್ನ ಅಂಗಡಿಗೆ ಸಹಾಯ ಆಗ್ತಿತ್ತು, ಆದರೆ ನಾನು ಅವರು ಕಾರು ಓಡಿಸ್ಬೇಕು ಅಂತ ಆಸೆ ಪಟ್ಟಿದ್ದೆ ಅಂತ meena ಹೇಳ್ತಾಳೆ. ಆಗ ಅಲ್ಲೇ ಇರುವ shanti, ಹೂ ಕಟ್ಟಿದ ದುಡ್ಡಲ್ಲಿ ಇಷ್ಟು ದೊಡ್ಡ ಕಾರ್ ಬರುತ್ತಾ ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಅಯ್ಯೋ ಅಮ್ಮ, ಅದು ಶೋರೂಮ್ನಿಂದ ಹೊಸ ಕಾರ್ ತೊಗೊಂಡ್ರೆ ಅಷ್ಟಾಗುತ್ತೆ. ಆಗ ಅಲ್ಲೇ ಇರುವ shanti ಕೇಳ್ತಾಳೆ, ಅಲ್ಲ ಹೂ ಕಟ್ಟಿದ ದುಡ್ಡಲ್ಲಿ ಇಷ್ಟು ದೊಡ್ಡ ಕಾರ್ ತೊಗೋಬೋದಾ ಅಂತ ಕೇಳಿದಾಗ, ಎಷ್ಟಾಯ್ತೋ ಇದು ಅಂತ ಸೂರ್ಯನ ಕೇಳಿದಾಗ 10 ಲಕ್ಷ ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ ಹೇಳ್ತಾನೆ, ಅಯ್ಯೋ ಅಮ್ಮ, ಶೋರೂಮ್ನಿಂದ ಹೊಸ ಕಾರ್ ತೊಗೊಂಡ್ರೆ 10 ಲಕ್ಷ ಆಗುತ್ತೆ, ಇದನ್ನು ನೋಡಿದ್ರೆ ಇದು ಯಾವುದೋ ಹಲಾಕ್ ಪುಲಾಕ್ ಇರ್ಬೋದು, ಕೊಟ್ಟರೆ ಅಬ್ಬಬ್ಬ ಅಂದರೆ ಒಂದು 3ರಿಂದ 3.5 ಲಕ್ಷ ಕೊಡ್ಬೋದು ಅಂತ ಹೇಳ್ತಾನೆ. ಆಗ ಅಲ್ಲೇ ಇರೋ ಸೂರ್ಯ ಹೇಳ್ತಾನೆ, ಹೌದಪ್ಪ ದೊರೆ, ಹೂ ಕಟ್ಟಿದ ದುಡ್ಡಲ್ಲಿ ಇದನ್ನೇ ತೊಗೊಳಕ್ಕಾಗೋದು, ನಿಮ್ಮ ಮಲೇಷ್ಯಾ ಇದೆಯಲ್ಲ, ಆ ಮಲೇಷ್ಯಾದಿಂದ ಏನಾದರೂ ದುಡ್ಡು ಬಂದರೆ ನಿನಗೊಂದು 3-3.5 ಕೋಟಿದು ಕಾರ್ ಕೊಡಿಸ್ತಾರೆ ಬಿಡು ಅಂತ ಹೇಳ್ತಾನೆ. ಆಗ shanti ಹಾಗೂ ಮನೋಜ ಅಲ್ಲೇ ಇರುವ ರೋಹಿಣಿಯನ್ನ ನೋಡ್ತಾ ಇರ್ತಾರೆ. ಆಗ ರೋಹಿಣಿ, ಇವ್ರು ಯಾಕೆ ನಾನು ಪದೇ ಪದೇ ನನ್ನ ಮುಖನ ನೋಡ್ತಾ ಇದ್ದಾರೆ ಅಂತ ಮನಸ್ಸಲ್ಲಿ ಹೇಳ್ಕೊಳ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು, ನೋಡ್ದೆಪ್ಪ ಸೂರ್ಯ, ನಾವು 4 ಜನಕ್ಕೆ ಒಳ್ಳೇದು ಮಾಡಿದ್ರೆ ಆ ದೇವ್ರು ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ, ಇದಕ್ಕೆ ಒಳ್ಳೆ ಉದಾಹರಣೆ ಅಂತ ಕೇಳಿದಾಗ, ನನಗೇನು ಗೊತ್ತಾಗುತ್ತೆ ಕರ್ಮ, ಮನೋಜ ಆದರೆ ಕರೆಕ್ಟಾಗಿ ಹೇಳ್ತಾನೆ ಅಂತ shanti ಹೇಳ್ತಾಳೆ. ಆಗ ಮನೋಜ, ಅಮ್ಮ ಅಷ್ಟಕ್ಕಷ್ಟೇ, ಅಷ್ಟೇನು ಹೇಳ್ಕೊಳ್ಳೋ ಹಾಗಿಲ್ಲ ಅಂತ ಹೇಳ್ತಾನೆ. ಆಗ shanti ಅದನ್ನು ಅಷ್ಟಕ್ಕಷ್ಟೇ ಅಂತೆ, ಅಷ್ಟೇನು ಹೇಳ್ಕೊಳ್ಳೋ ಹಾಗಿಲ್ವಾ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಮಾಣಿಕ್ಯ ಹೇಗಿದೆ ಅಂತ ಮಂಗನ ಕೇಳ್ದ ಹಾಗಾಯಿತು ಅಂತ ಹೇಳ್ತಾರೆ. ಆಗ ಸೂರ್ಯ, ಅಪ್ಪ ಇಷ್ಟೇ ಅಲ್ಲಪ್ಪ, ಇನ್ನೊಂದು ಸರ್ಪ್ರೈಸ್ ಇದೆ, ಬನ್ನಿ ಬನ್ನಿ ಎಲ್ಲ ಹಿಂದೆ ಬನ್ನಿ ಅಂತ ಎಲ್ಲರನ್ನೂ ಹಿಂದ್ಗಡೆ ಕಾರಿನ ಹಿಂದ್ಗಡೆ ಕರ್ಕೊಂಡು ಬರ್ತಾರೆ. ಕರ್ಕೊಂಬಂದು ಲೇಬಲ್ನ ತೋರಿಸ್ತಾರೆ. ಆಗ ರಂಗನಾಥ್ ಅವರು ಸೂರ್ಯ meena ಹಾಗೆ ಕೆಳಗಿನ ಸಾಲುಗಳನ್ನು ಓದ್ತಾರೆ. ಕಾಯಬೇಕು ಅಷ್ಟೇ, ನಮ್ಮ ಕಷ್ಟಗಳಿಗೂ ಸಾವಿದೆ ಅಂತ, ತುಂಬ ಚೆನ್ನಾಗಿದೆ ಕಣೋ ಸೂರ್ಯ, ಒಳ್ಳೆ ಕೆಲಸನೇ ಮಾಡಿದೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಮನೋಜ ಆ ಸಾಲುಗಳನ್ನ ನೋಡ್ತಾ ಇರ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಮನೋಜ ಇದು ನಿನಗೆ ಸೂಟ್ ಆಗಲ್ಲ ಬಿಡು, ನಿನ್ನ ಕಷ್ಟಗಳು ಒಂಥರ ಚಿರಂಜೀವಿ ಇದ್ದಾಗೆ ಅಂತ ಸೂರ್ಯ ಹೇಳ್ತಾನೆ. ಅಲ್ಲೇ ಇರೋ ರವಿ, ಕಂಗ್ರಾಟ್ಸ್ ಸೂರ್ಯ, ಕಾರ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾನೆ. Thanks ಅಂತ ಸೂರ್ಯ ಹೇಳ್ತಾನೆ. ರಂಗನಾಥ್ ಅವರು, ತುಂಬ ಬಿಸಿಲಿದೆ ಬನ್ನಿ ಬನ್ನಿ ಅಂತ ಎಲ್ಲರನ್ನೂ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆಗ ಎಲ್ಲರೂ ಒಳಗಡೆ ಹೋಗ್ತಾರೆ.
ಆಗ ರೋಹಿಣಿ ಒಬ್ಬಳೇ ಅಲ್ಲೇ ನಿಂತ್ಕೊಂಡು ಆತಂಕವಾಗಿ ಮನಸ್ಸಿನಲ್ಲೇನೋ ವ್ಯಕ್ತಪಡಿಸ್ತಾ ರೂಮ್ನಲ್ಲಿರೋ ರೋಹಿಣಿ ಹತ್ರ ಶಾಂತಿ ಬರ್ತಾಳೆ. ಆಗ ರೋಹಿಣಿ ಕೂತ್ಕೊಳ್ಳಿ ಅತ್ತೆ ಅಂತ ಹೇಳ್ತಾಳೆ. ಅಲ್ಲಮ್ಮ, ನೋಡ್ದೇನಮ್ಮ ಈ ಮನೇಲಿ ಆಗ್ತಿರೋ ಎಡವಟ್ಟುಗಳನ್ನ ಅಂತ ಹೇಳ್ತಾಳೆ. ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀರಾ ಅತ್ತ ಅಂತ ರೋಹಿಣಿ ಕೇಳಿದಾಗ, ಅಲ್ಲಮ್ಮ, ಆ ಸುಬ್ನಾತಿ ಇದ್ದಾಳಲ್ಲ, ತಾನು ದುಡ್ದು ದುಡ್ಡನ್ನೆಲ್ಲ ಕೂಡಾಕಿ ಆ ಸೂರ್ಯಂಗೆ ಕಾರ್ ಕೊಡಿಸ್ಬಿಟ್ಲು ಅಂದಾಗ ರೋಹಿಣಿ, ನಾನು ನೋಡಿದ್ನಲ್ಲ ಅತ್ತೆ ಅಂತ ಹೇಳ್ತಾಳೆ. ಅಲ್ಲಮ್ಮ, 3 ಕಾಸಿಗೆ ಪ್ರಯೋಜನ ಇಲ್ಲ, ಅವನು 4ನೇ ಕ್ಲಾಸಲ್ಲಿ 14 ಸರಿ ಡಿಬ್ಬಾರಾಗಿದ್ದ. ಇನ್ನು ಅವಳು ಹಾಸಿಗೆ ಹಾಸಿದ್ರೆ ಹೊದಿಕೆ ಇಡೋಕ್ಕಾಗ್ಲಾರ್ದಷ್ಟು ದೊಡ್ಡ ಮನೆಯಿಂದ ಬಂದ ಮನೆ ಮಗಳು. ಇಂಥವರೇ ಕಾರು, ಬೈಕು, ಆಟೋ ಅಂತ ಮೆರಿತಿರುವಾಗ ಪಾಪ ನಮ್ಮ ಮನೋಜ, ಅವನು ರೂಪವಂತ, ಗುಣವಂತ, ವಿದ್ಯಾವಂತ. ಅವನು ಆ ಸೂರ್ಯನ ಥರ ಒಂದಿನ ಆದರೂ ನಿನಗೆ ಹೊಡೆದಿದ್ದಾನಾ? ಪಾಪ ನಮ್ಮ ಮನೋಜ, ಅವನು ಆ ಸೂರ್ಯನ ಥರ ಅವನ ಹೆಂಡ್ತಿಗೆ ಬೈಯೋ ಥರ ನಿನಗೆ ಬೈದಿದ್ದಾನಾ? ಆ ಸೂರ್ಯನ ಥರ ನಮ್ಮ ಮನೋಜ ಕುಡಿಯಲ್ಲ, ಗದರಲ್ಲ, ಬೈಯಲ್ಲ. ಅವನ ಬದುಕು ಹೀಗಾಯ್ತಲ್ಲ. ಇಷ್ಟಾದರೂ ನೀನು ಮನಸ್ಸು ಮಾಡ್ತಾ ಇರಲಿಲ್ಲ, ನೀನೆಂಥ ಮನೆ ಹಾಳಿ ಇರ್ಬೋದು, ನೀನೆಂಥ ಮನೆ ಹಾಳಿ ಇರ್ಬೋದು ಅಂತ ರೋಹಿಣಿಗೆ ಬೈತಾ ಇರ್ತಾಳೆ. ಏನು ನಾನು ಹೇಳೋದು ಕೇಳ್ತಾ ಇದೆಯಾ ನಿನಗೆ? ಆಗ ರೋಹಿಣಿ ಕೇಳ್ತಾ ಇದೆಯತ್ತೆ ಅಂತ ಹೇಳ್ತಾಳೆ. ಕೇಳಿಸ್ಕೊಂಡು ಸುಮ್ಮನಿದ್ರೆ ಏನು ಪ್ರಯೋಜನ? ಅಯ್ಯೋ ನಾನೇನು ಮಾಡಲಿ ಅತ್ತೆ, ನಾನು ಅವ್ರ ಥರನೇ ಹೂ ಕಟ್ಟಿ ಮನೋಜ್ಗೆ ಕಾರ್ ಕೊಡಿಸ್ಲಾ? ಆಗ ಶಾಂತಿ, ಬಿಟ್ಟರೆ ಚಂದ ವಸೂಲಿನೂ ಮಾಡಿಬಿಡ್ತೀಯ ನೀನು. ಆಗ ಶಾಂತಿ, ಅಯ್ಯೋ ಕೋಟ್ಯಾಧಿಪತಿ ಮನೆ ಮಗಳು ನೀನು, ನಿನ್ನ ಬಾಯಿಂದ ಬರೋ ಮಾತಾ ಇದು? ನೋಡೆ, ಕಾದು ಕಾದು ನಾನು ನೋಡಿದ್ದಾಯ್ತು, ನಿಮ್ಮ ಅಪ್ಪನ ಸುಳಿವು ಇಲ್ಲ, ಅವ್ರದ್ದೊಂದು ಫೋಟೋನೂ ನಾ ಇದುವರೆಗೂ ನೋಡಿಲ್ಲ. ಅಲ್ಲೇ ಇರೋ ಫೋನ್ನ ರೋಹಿಣಿ ಕೈಲಿಟ್ಟು, ತಗೋ ಓಪನ್ ಮಾಡಿ ನಿಮ್ಮ ಅಪ್ಪನಿಗೆ ಫೋನ್ ಮಾಡು, ನಾನು ಮಾತಾಡ್ತೀನಿ ಅವ್ರ ಹತ್ರ ಅಂತ ಶಾಂತಿ ರೋಹಿಣಿಗೆ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅಪ್ಪ ಮೀಟಿಂಗಲ್ಲಿ ಇರ್ತಾರೆ ಅಂತ ಹೇಳ್ತಾಳೆ. ಆಗ ಅಲ್ಲೇ ಇರೋ ಶಾಂತಿ, ಏನೇ ಯಾವಾಗ ಕೇಳಿದ್ರು ಮೀಟಿಂಗ್ ಮೀಟಿಂಗ್ ಅಂತೀಯಲ್ಲ, ಒಂದು 10 ನಂಬರ್ ಒತ್ತಕ್ಕಾಗಲ್ವ ನಿನಗೆ, ಒತ್ಕೊಡು ನಾನೇ ಮಾತಾಡ್ತೀನಿ ಅಂತ. ಆಗ ರೋಹಿಣಿ, ಬೇಡ ಅತ್ತೆ ನಾನೇ ಮಾತಾಡ್ತೀನಿ ಅಂತ ಹೇಳ್ತಾಳೆ. ಆಗ ಶಾಂತಿ, ನೀನು ಮಾತಾಡಲ್ಲ ನನಗೆ ಗೊತ್ತು, ನೀ ಫೋನ್ ಮಾಡಿಕೊಡು ನಾನು ಮಾತಾಡ್ತೀನಿ ಅಂತ ಹೇಳ್ತಾಳೆ. ಇಲ್ಲ ಅಂದರೆ ನಿಮ್ಮ ಮಾವನ ನಂಬರ್ ಕೊಡು, ನಾನೇ ಮಾತಾಡ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಆಗ ರೋಹಿಣಿಗೆ ತುಂಬ ಆತಂಕ ಆಗುತ್ತೆ. ಆಗ ಶಾಂತಿ, ಮನೆಗೆ ಬಂದಿರೋ ಮಹಾಲಕ್ಷ್ಮಿ ವರ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ರೆ ಸುಮ್ಮನೆ ಕುಂತಿರೋ ಮಗಳೇ ಅಲ್ಲ ನಾನು. ಮಾಡಬೇಕು, ಅವನಿಗೂ ಕಾರ್ ಬಂಗ್ಲೆನ ಕೊಡಿಸ್ಬೇಕು ಅಷ್ಟೇ. ಓಯ್ ನಾನು ಹೇಳ್ದೆ ಅಂತ ಹೇಳು ನಿಮ್ಮಪ್ಪನಿಗೆ ಅಂತ ಶಾಂತಿ ರೋಹಿಣಿಗೆ ಹೇಳ್ತಾಳೆ. ಅಲ್ಲ ಏನು ನಿಮ್ನೆಲ್ಲ ಕೂರಿಸ್ಕೊಂಡು ಉಪಚಾರ ಮಾಡ್ಬೇಕಾ ನಾನು? ಅಲ್ಲ ಗಂಡ ಉದ್ಧಾರ ಆಗ್ಬೇಕು, ಗಂಡರ ಮನೆಯವರು ಚೆನ್ನಾಗಿರ್ಬೇಕು ಅನ್ನೋ ಭಾವನೆ ಬೇಡವಾ ನಿನ್ಗೆ? ಏನೇ ಮುಖ ನೋಡ್ತಿದ್ದೀಯಾ? ಅಲ್ಲ ಇದು ನಿನಗೆ ಕೊನೆ ವಾರ್ನಿಂಗು, ನೀನೇ ಮಾತಾಡು, ಇಲ್ಲೇ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಡು ಅಂತ ಶಾಂತಿ ರೋಹಿಣಿಗೆ ಹೇಳ್ತಾರೆ. ಊರ್ ಬಸ್ವಿ ಥರ ತಿನ್ನೋದು ಕುಡಿಯೋದು ಮಲ್ಗೋದು ಹಾಗೆಲ್ಲ ಮಾಡೋಕ್ಕೆ ಇದೇನೆಲ್ಲ ಲಾಡ್ಜ್ ಅಲ್ಲ ಅಂತ ಶಾಂತಿ ಗದರಿಸ್ತಾಳೆ.
ಆಗ ರೋಹಿಣಿ, ಅಲ್ಲ ಅತ್ತೆ, ವರದಕ್ಷಿಣೆ ಈ ರೀತಿಯಾಗಿ ಕೇಳ್ತಾ ಇದ್ದೀರಾ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಅಲ್ಲ ಕಣೆ, ಯಾವಳೆ ನಿನ್ನ ವರದಕ್ಷಿಣೆ ಕೇಳಿದ್ದು? ಇಷ್ಟು ದಿನ ನಿನ್ನ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಅಂತ ಕರೆದಿಲ್ವಾ? ವರ ಕೊಡು, ಇಲ್ಲ ದಕ್ಷಿಣೆ ಕೊಡು. ಸುಮ್ಮನೆ ನಿನಗೆ ಹಾಲು ಹಣ್ಣು ನೈವೇದ್ಯ ಇಡಕ್ಕಾಗಲ್ಲ ತಿಳ್ಕೊ ಅಂತ ಶಾಂತಿ ರೋಹಿಣಿಗೆ ಹೇಳ್ತಾಳೆ. ಆಗ ರೋಹಿಣಿ ಮನಸ್ಸಲ್ಲೇ, ಏ ರೋಹಿಣಿ, ನಿನ್ನ ಒಳ್ಳೆಯ ದಿನಗಳೆಲ್ಲ ಮುಗೀತು ಕಣೆ, ಈ ಮನೆಯಲ್ಲಿ ಒರಿಜಿನಲ್ ವಿಲನ್ ಯಾರು ಅಂತ ನನಗೆ ಈಗ ಗೊತ್ತಾಯ್ತು ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಅಡುಗೆ ಮನೆಯಲ್ಲಿ meena ಅಡುಗೆ ಮಾಡ್ತಿರ್ತಾಳೆ. ಆಗ ಅಲ್ಲಿಗೆ ರೋಹಿಣಿ ಬರ್ತಾಳೆ. meena ಅವರೇ, ಅಡುಗೆ ಮಾಡ್ತಿದ್ದೀರಾ? ಆದಮೇಲೆ ಹೇಳಿ, ನಾನು ಸ್ವಲ್ಪ ಕಾಫಿ ಮಾಡ್ಕೊಳ್ತೀನಿ, ತಲೆ ತುಂಬ ನೋಯ್ತಾ ಇದೆ ಅಂತ ಹೇಳ್ತಾಳೆ. ಆಗ meena, ರೋಹಿಣಿ ಅವರೇ ನೀವು ಕೂತ್ಕೊಳ್ಳಿ, ಕಾಫಿನ ನಾನೇ ಮಾಡ್ಕೊಡ್ತೀನಿ, ಪರವಾಗಿಲ್ಲ ಅಂತ ಹೇಳಿದರು. ಇಲ್ಲ ರೋಹಿಣಿ ಕೂತ್ಕೊಳ್ಳಿ, ನಾನು ಮಾಡ್ಕೊಡ್ತೀನಿ ಅಂತ ರೋಹಿಣಿನ ಕುಂದಿರಿಸ್ತಾಳೆ. ಆಗ ರೋಹಿಣಿ ತರಕಾರಿನ ಕತ್ತರಿಸ್ತಾ, meena ಅವರೇ ನಾನು ನಿಮ್ಮ ಹತ್ರ ಏನೋ ಕೇಳಬೇಕಿತ್ತು ಅಂತ ಕೇಳಿದಾಗ, ಕೇಳಿ ರೋಹಿಣಿ ಅಂತ meena ಹೇಳ್ತಾಳೆ. ಆಗ ರೋಹಿಣಿ, ನೀವು ಕಾರ್ ತೊಗೊಂಬಂದ್ರಲ್ಲ ಹೇಗೆ ಅಂತ ಕೇಳಿದಾಗ, ಅದೇ ನಮ್ಮ ಮನೆಯವ್ರು ಓಡಿಸ್ಕೊಂಬಂದ್ರಲ್ಲ ಅಂತ ಹೇಳ್ತಾಳೆ. ಹಾಗಲ್ಲ meena, ಹೇಗೆ ತೊಗೊಂಬಂದ್ರಿ ಅಂತ ಕೇಳಿದಾಗ, ಆಗ meena ಹೂ ಕಟ್ಟಿತ್ತಲ್ಲ ಆ ದುಡ್ಡು ಬಂದಿತ್ತು, ಅದರಲ್ಲಿ ತೊಗೊಂಬಂದಿದ್ದು ಅಂತ ಹೇಳ್ತಾಳೆ. ಆಗ ರೋಹಿಣಿ, 500 ಹಾರಗಳಿಂದ ಕಟ್ಟಿದ ದುಡ್ಡಲ್ಲಿ ಅಷ್ಟು ದೊಡ್ಡ ಕಾರ್ ತೊಗೋಬೋದಾ ಅಂತ ಕೇಳಿದಾಗ, ಇಲ್ಲ ಸ್ವಲ್ಪ ಕಮ್ಮಿ ಬಿದ್ದಿತ್ತು, ಲೋನ್ ಮಾಡಿದೆ ಅಂತ meena ಹೇಳ್ತಾಳೆ. ಅದೇ ಸಮಯಕ್ಕೆ ಶ್ರುತಿ ಅಡುಗೆ ಮನೆ ಹತ್ರ ಬರ್ತಾ ಇರ್ತಾಳೆ. ಆಗ ಅಡುಗೆ ಮನೆಯಲ್ಲಿ meena ಹಾಗೂ ರೋಹಿಣಿ ಮಾತಾಡ್ತಿರೋದನ್ನ ಕೇಳಿಸ್ಕೊಂಡು ಅಲ್ಲೇ ಡೈನಿಂಗ್ ಟೇಬಲ್ ಹತ್ರ ನಿಂತ್ಕೋತಾಳೆ. ಆಗ ರೋಹಿಣಿ ಮೀನಾಗೆ, ನೀವು ಹಾಗೆ ಮಾಡೋದ್ರಿಂದ ನನಗೆ ಸಮಸ್ಯೆ ಆಗ್ತಾ ಇದೆ ಗೊತ್ತಾ meena ಅವರೇ ಅಂತ. meena, ಸಮಸ್ಯೆನಾ ಏನು ರೋಹಿಣಿ ಹಾಗಂದ್ರೆ ಅಂತ ಹೇಳಿದಾಗ, ಅಂದರೆ surya ಅವರು ತುಂಬ ಕೋಪಿಷ್ಟ, ನಿಮ್ಮನ್ನ ಬೈತಾರೆ, ನಿಮ್ಮ ತಮ್ಮನ ಕೈ ಕೂಡ ಮುರಿದಿದ್ದಾರೆ, ಅಂಥವ್ರಿಗೋಸ್ಕರ ನೀವು ರಾತ್ರಿ ಎಲ್ಲ ನಿದ್ದೆಗೆಟ್ಟು ಕಷ್ಟಪಟ್ಟು ಹಾರಗಳನ್ನೆಲ್ಲ ಕಟ್ಟಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಾರ್ ಕೊಡಿಸಿದ್ದು ಸರಿನಾ ಅಂತ ರೋಹಿಣಿ ಕೇಳಿದಾಗ meena ಹೇಳ್ತಾಳೆ, ರೋಹಿಣಿ, ನಾವಿಬ್ಬರು ಗಂಡ ಹೆಂಡತಿ, ನಮ್ಮ ಮಧ್ಯೆ ಜಗಳ, ಕೋಪ, ಮನಸ್ತಾಪ, ಭಿನ್ನಾಭಿಪ್ರಾಯ ಬರೋದು ಸಹಜನೇ. ಆದರೆ ನಮ್ಮ ಮಧ್ಯೆ ಇರೋ ಕೋಪ ಜಗಳ ಎಲ್ಲ ವಿಷಯದ ಮೇಲೆ ಇರುತ್ತೆ ಹೊರತು ವ್ಯಕ್ತಿ ಮೇಲಲ್ಲ ಅಂತ meena ರೋಹಿಣಿಗೆ ಹೇಳ್ತಿರುವಾಗ, ಆದರೂ ನೀವು ನಿಮ್ಮ ಗಂಡನಿಗೋಸ್ಕರ ಅಷ್ಟೆಲ್ಲ ಖರ್ಚು ಮಾಡಬೇಡಿ, ಹೌದು ನೀವು ಸಾಲ ತೊಗೊಂಡಿದ್ದೆಲ್ಲಿ, ಅಷ್ಟು ದುಡ್ಡು ಯಾರು ಕೊಟ್ಟರು ನಿಮಗೆ ಅಂತ ಕೇಳ್ತಿರುವಾಗ ಅದೇ ಸಮಯಕ್ಕೆ ಶ್ರುತಿ ಅಲ್ಲಿಗೆ ಬಂದು ರೋಹಿಣಿ ಜೊತೆಗೆ ಕುತ್ಕೊತಾಳೆ. ಏನು ರೋಹಿಣಿಯವರೇ ತುಂಬ ಪ್ರಶ್ನೆ ಮಾಡ್ತಿದ್ದೀರಲ್ಲ ಅಂತ ಕೇಳಿದಾಗ, ಹಾಗೆ ಕ್ಯಾಶುವಲ್ ಆಗಿ ಮಾತಾಡ್ತಿದ್ದೆ ಅಂತ ರೋಹಿಣಿ ಹೇಳ್ತಾಳೆ. ನನಗೇನೋ ಹಾಗೆ ಕಾಣಿಸ್ತಿಲ್ಲಪ್ಪ ಅಂತ ಶ್ರುತಿ ಹೇಳ್ತಾಳೆ. ಗಂಡ ಹೆಂಡತಿ ಮಧ್ಯೆ ಸಾವಿರ ಬರುತ್ತೆ ಹೋಗುತ್ತೆ, ಅದರಲ್ಲಿ ಮೂರನೇವರು ಇಂಟರ್ಫಿಯರ್ ಆಗಬಾರ್ದು, ನೀವ್ಯಾಕೆ ಇಷ್ಟೊಂದು ಇಂಟರ್ಫಿಯರ್ ಆಗ್ತಿದ್ದೀರಾ ಅಂತ ರೋಹಿಣಿಗೆ ಶ್ರುತಿ ಕೇಳ್ತಾಳೆ. ಆಗ ರೋಹಿಣಿ, ಶ್ರುತಿ ನೀನು ನಮ್ಮ ಮೂರು ಜನದ ನಡುವೆ ಮೂರನೇವರು ಅಂತ ಹೇಳ್ತಾ ಇದೆಯಲ್ಲ ಅಂತ ರೋಹಿಣಿ ಕೇಳಿದಾಗ, ಹೌದು meena ಅವ್ರು ಹೇಳ್ತಿರೋದು ಸರಿನೇ, ಗಂಡ ಹೆಂಡತಿ ನಡುವೆ ಸಾವಿರ ಬರುತ್ತೆ ಹೋಗುತ್ತೆ, ಅದರಲ್ಲಿ ಮೂರನೇವರು ಇಂಟರ್ಫಿಯರ್ ಆಗಬಾರ್ದು, ನಾವೆಷ್ಟೇ ಕ್ಲೋಸ್ ಆಗಿದ್ರೂ ಅದಕ್ಕೊಂದು ಲಿಮಿಟ್ ಇರುತ್ತೆ ಅಂತ ಶ್ರುತಿ ರೋಹಿಣಿಗೆ ಹೇಳ್ತಾಳೆ.
ಹಾಗೆ ಮೊನ್ನೆ ನೀವು ಮನೋಜ್ ಅವರು ಜಗಳ ಮಾಡಿದ್ರಿ, ಅವರು ಹೊರಗಡೆ ಹೋಗಿ ಮಲಗಿದ್ರು, ಹಾಗಂತ ನಿಮ್ಮ ಮಧ್ಯೆ ಪ್ರೀತಿನೇ ಇಲ್ವಾ? ಪ್ರೀತಿ ಇಲ್ದೇ ನೀವು ಅವ್ರಿಗೆ ಕಾರ್ಗೆ ಬಂಗ್ಲೆಗೆ ಹಾಗೆ ಬಿಸ್ನೆಸ್ ಮಾಡೋಕ್ಕೆ ದುಡ್ಡು ಕೊಟ್ಬಿಡ್ತೀರಾ ಅಂತ ಶ್ರುತಿ ರೋಹಿಣಿಗೆ ಕೇಳಿದಾಗ ರೋಹಿಣಿ ತುಂಬ ಆತಂಕದಲ್ಲಿ ಇದನ್ನೆಲ್ಲ ಯಾರು ಹೇಳಿದರು ನಿಮಗೆ ಅಂತ ಕೇಳಿದಾಗ ಅತ್ತೆನೇ ಹೇಳಿದರು ಅಂತ ಶ್ರುತಿ ಹೇಳ್ತಾಳೆ. ಅದೇ ಸಮಯಕ್ಕೆ meena ರೋಹಿಣಿಗೆ ಕಾಫಿ ತಂದು ಕೊಡ್ತಾಳೆ. ಯಾರಿಗೆ ಅಂತ ರೋಹಿಣಿ ಕೇಳಿದಾಗ ನಿಮಗೆ ರೋಹಿಣಿ, ನೀವೇ ಹೇಳಿದ್ರಲ್ಲ ತಲೆ ನೋಯ್ತಿದೆಯಾ ಅಂದಾಗ ಹೌದಾ ಸರಿ ಅಂತ ಕಾಫಿ ಕಪ್ನ ತಗೊಂಡು ರೋಹಿಣಿ ಆತಂಕದಲ್ಲಿ ಎದ್ದು ಹೊರಗಡೆ ಹೋಗ್ತಾಳೆ. ಈ ಕಡೆ ಶ್ರುತಿ ತಾಯಿ ಮನೆಗೆ ಬರ್ತಾರೆ. ಯಾರಿದ್ದೀರಾ ಮನೆಯಲ್ಲಿ ಅಂತ ಕೇಳಿದಾಗ ಅಲ್ಲಿಗೆ ಒಟ್ಟಿಗೆ ಆಗಿ shanti ಹಾಗೂ ರೋಹಿಣಿ ಬರ್ತಾರೆ. ಆಗ ಅಲ್ಲೇ ಇರೋ ರೋಹಿಣಿ ಆಂಟಿ ಹೇಗಿದ್ದೀರಾ ಅಂತ ವಿಚಾರಿಸ್ಕೋತಾಳೆ. ಪರಸ್ಪರ ಇಬ್ಬರು ವಿಚಾರಿಸಿದಾಗ shanti ಓ ಬೀಗ್ರೆ ಬನ್ನಿ ಕೂತ್ಕೊಳ್ಳಿ ಅಂತ ಶ್ರುತಿ ತಾಯಿನ ಕುಂದಿರಿಸ್ತಾರೆ. ಏ meena ಅಂತ shanti ಕರೆದಾಗ ರೋಹಿಣಿ meena ಇಲ್ಲ ಅತ್ತೆ ಹೊರಗಡೆ ಹೋಗಿದ್ದಾರಾ ಅಂತ ಹೇಳ್ತಾಳೆ. ಆಗ shanti ಇವಳ್ದಿದೇ ಆಯಿತು, ಈ ಚಿಕ್ಕ ಮಕ್ಕಳಿಗೆ ಪ್ಲಾಸ್ಟಿಕ್ ಕಾರ್ ಕೊಡಿಸಿದಾಗ ಆಡ್ತಾರಲ್ಲ ಹಾಗೆ ಆಡ್ತಿದ್ದಾಳೆ ಇವಳು, ಸಾಕಾಗಿದೆ ಇವಳು ಚೇಷ್ಟೆಯಿಂದ ಅಂತ ಹೇಳಿದಾಗ ಶ್ರುತಿ ತಾಯಿ ಹೊರಗಡೆ ಇಟ್ಟರು ಗಾಡಿ ಮೇಲೆ ನಿಮ್ಮ ಹೆಸರೇ ಇದೆಯಲ್ಲ ಅಂತ ಶಾಂತಿನ ಕೇಳಿದಾಗ ಹೌದು ಬಿಗ್ರೆ, ನನ್ನ ಹೆಸರನ್ನ ಬೀದಿಗೆ ತಂದುಬಿಟ್ಟಿದ್ದಾಳೆ ಇವಳು ಅಂತ ಹೇಳ್ತಾಳೆ. ಆಗ ಶ್ರುತಿ ತಾಯಿ ರೋಹಿಣಿನೂ ಪಾರ್ಲರ್ನ ನಿಮ್ಮ ಹೆಸರಿನಲ್ಲೇ ಓಪನ್ ಮಾಡಿರೋದಲ್ಲ ಅಂತ ಕೇಳ್ತಾಳೆ. ಆಗ ಅಲ್ಲೇ ಇರೋ ರೋಹಿಣಿ ಎದ್ದು ನಿಂತು ಆಂಟಿ ನಿಮಗೆ ಕಾಫಿ ಮಾಡ್ಕೊಂಬರಲ್ಲ ಅಂತ ಹೊರಡ್ತಿರ್ತಾಳೆ. ಆಗ ಶ್ರುತಿ ತಾಯಿ ಬೇಡಮ್ಮ ಅದೆಲ್ಲ ಏನು ಬೇಕಾಗಿಲ್ಲ. ಶ್ರುತಿ ತಾಯಿ ಹೇಳ್ತಾರೆ, ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡೋಣ ಅಂತ ಬಂದೆ, ಅಣ್ಣ ಮನೇಲಿ ಇಲ್ವಾ ಅಂತ ಕೇಳಿದಾಗ shanti ಇಲ್ಲ, ಅವರು ಇಲ್ಲೇ ಎಲ್ಲೋ ಯಾವುದೋ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾರಪ್ಪ ಅಂತ ಹೇಳ್ತಾಳೆ. ಹಾಗಾದರೆ ಸರಿ, ಈ ವಿಷಯನ ನಾನು ನಿಮ್ಮ ಹತ್ರನೇ ಹೇಳ್ತೀನಿ. ನಮ್ಮ ಒಪ್ಪಿಗೆ ಇಲ್ಲದೇ ನಮ್ಮ ಮಗಳ ಮದುವೆ ಆಗೋಯ್ತು. ಮದುವೆ ಹೇಗಾದ್ರೇನೋ ಅವಳು ಈ ಮನೇಲಿ ತುಂಬ ಚೆನ್ನಾಗಿದ್ದಾಳೆ, ಅಳಿಯಂದ್ರು ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ. ಆಗ shanti ಹೌದು ನನ್ನ ಮಗ ಅಲ್ವಾ, ಕೈಯಲ್ಲಿ ಕೈ ಇಟ್ಟು ಲವ್ ಮಾಡಿ ಕಣ್ಣಲ್ಲಿ ಕಣ್ಣಿಟ್ಟು ಸಂಸಾರ ಮಾಡ್ತಿದ್ದಾರೆ. ಅಯ್ಯೋ ಅವ್ರನ್ನ ನೋಡ್ತಿದ್ರೆ ನನ್ನ ದೃಷ್ಟಿನೇ ಬಿದ್ದೋಗ್ಬಿಡುತ್ತೇನೋ ಅನಿಸುತ್ತೆ, ಅಷ್ಟು ಚೆನ್ನಾಗಿದ್ದಾರೆ ಅಂತಾರೆ. ಆಗ ಶ್ರುತಿ ತಾಯಿ ನಮ್ಮ ಮಗಳ ಮದುವೆ ಅಂತೂ ನಮ್ಮ ಸಮ್ಮುಖದಲ್ಲೇ ಆಗಲಿಲ್ಲ, ಆದರೆ ಮುಂದಿನ ಕಾರ್ಯಗಳಾದರೂ ನಮ್ಮ ಕೈಯಲ್ಲೇ ಆಗಲಿ ಅಂತ ಆಸೆ ಪಡ್ತಿದ್ದೀವಿ. ಆಗ shanti ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀರಾ ನೀವು ಅಂತ ಕೇಳಿದಾಗ ಕರಿಮಣಿ ಶಾಸ್ತ್ರದ ಬಗ್ಗೆ. ಹಾಂ ಹೌದೌದು, ಅವಳಿಗೂ ಮದುವೆ ಆಗಿ ಎಷ್ಟೊಂದು ದಿನ ಆಗೋಯ್ತಲ್ಲ, ಈ ಶಾಸ್ತ್ರಗಳನ್ನೆಲ್ಲ ಮಾಡಿಬಿಟ್ರಾಯ್ತು ಅಂತ ಹೇಳ್ತಾರೆ. ಈ ವಾರದಲ್ಲೇ ಒಂದು ಒಳ್ಳೆ ದಿನ ನೋಡಿ ಬೇಗ ಮಾಡಿ ಮುಗಿಸೋಣ ಅಂತ ಶ್ರುತಿ ಅವ್ರ ತಾಯಿ ಅವರಪ್ಪ ಹೇಳಿದ್ದಾರೆ ಅಂತ ಹೇಳ್ತಾಳೆ. ಆಗ shanti ಧಾರಾಳವಾಗಿ ಮಾಡೋಣ, ನಮ್ಮ ರೋಹಿಣಿಗೂ ಇನ್ನೂ ಆ ಶಾಸ್ತ್ರಗಳೆಲ್ಲ ಆಗಿಲ್ಲ ಅಂತ ಹೇಳ್ತಾಳೆ. ರೋಹಿಣಿಗೆ ಮದುವೆ ಆಗಿ ತುಂಬ ದಿನ ಆಗಿದೆ, ಇನ್ನೂ ಕರಿಮಣಿ ಶಾಸ್ತ್ರ ಆಗಿಲ್ವಾ, ಅವ್ರ ಮನೆಯವ್ರು ಯಾರು ನಿಮ್ಮ ಹತ್ರ ಮಾತಾಡಿಲ್ವಾ ಅಂತ ಶ್ರುತಿ ತಾಯಿ ಕೇಳಿದಾಗ shanti ಹೇಳ್ತಾಳೆ, ಅದು ರೋಹಿಣಿಯವರಪ್ಪ ಯಾವಾಗಲೂ ಬಿಸ್ನೆಸ್ ವಿಷಯದಲ್ಲಿ ತುಂಬ ಬ್ಯುಸಿಯಾಗಿರ್ತಾರೆ, ಪಾಪ ಅವ್ರಿಗೆ ಟೈಮೇ ಸಿಗಲ್ಲ, ಅದಕ್ಕೆ ಅವ್ರು ಇನ್ನೂ ಅದ್ರ ಬಗ್ಗೆ ಮಾತಾಡಿಲ್ಲ ನಮ್ಮ ಹತ್ರ.
ನೀವೇನೂ ಅಂದ್ಕೊಳ್ದಿದ್ರೆ ನಾನೊಂದು ಮಾತು ಕೇಳಲಾ ನಿಮಗೆ ಅಂತ ಶ್ರುತಿ ತಾಯಿಗೆ ಕೇಳ್ತಾಳೆ. ಶ್ರುತಿಗೂ ರೋಹಿಣಿಗೂ ಒಂದೇ ದಿನ ಕರಿಮಣಿ ಶಾಸ್ತ್ರ ಇಟ್ಕೊಳ್ಳೋಣವಾ ಅಂತ ಕೇಳಿದಾಗ ಆಗ ರೋಹಿಣಿ, ಅತ್ತೆ ಈಗ ಯಾಕದೆಲ್ಲ ಅಂತ ಕೇಳ್ತಾಳೆ. ಆಗ ಶಾಂತಿ, ಅಯ್ಯೋ ನೀನು ಈ ಮನೆ ಹಿರಿ ಸೊಸೆ ಕಣಮ್ಮ, ಕರೆಕ್ಟಾಗಿ ಹೇಳಬೇಕಂದ್ರೆ ಮೊದಲು ಈ ಶಾಸ್ತ್ರಗಳೆಲ್ಲ ನಿನಗೇ ಆಗಬೇಕಿತ್ತು. ಆಗ ಶ್ರುತಿ ತಾಯಿ, ನಿಜ, ನಾವು ಕನ್ವೆನ್ಷನ್ ಹಾಲ್ ಬುಕ್ ಮಾಡ್ತೀವಿ, ಇಬ್ಬರಿಗೂ ಅಲ್ಲೇ ಕರಿಮಣಿ ಶಾಸ್ತ್ರ ಮಾಡೋಣ, ನಾನು ಮನೆಗೆ ಹೋಗಿ ಶ್ರುತಿ ಅವರಪ್ಪನ ಹತ್ರ ಮಾತಾಡ್ತೀನಿ ಅಂತ ಹೇಳ್ತಾಳೆ. ಆಗ ಶಾಂತಿನೂ ನಾನು ಇವ್ರು ಬಂದ ಮೇಲೆ ಮಾತಾಡ್ತೀನಿ ಅಂತ ಹೇಳಿ ಆಗ ಶ್ರುತಿ ತಾಯಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ರೋಹಿಣಿ ಟೆನ್ಷನಲ್ಲಿ ನಿಂತಿರ್ತಾಳೆ. ಆಗ ಶಾಂತಿ, ಓಯ್ ಹೇಳಿದ ಕೇಳಿಸ್ತಾ, ನಿನಗೂ ಕರಿಮಣಿ ಶಾಸ್ತ್ರ ಮಾಡಬೇಕು, ಆದಷ್ಟು ಬೇಗ ನಿಮ್ಮ ಅಪ್ಪಂಗೆ ಫೋನ್ ಮಾಡಿ ಅರ್ಜೆಂಟಾಗಿ ಇಲ್ಲಿಗೆ ಬರೋಕೆ ಹೇಳು. ಆಗ ರೋಹಿಣಿ, ನಮ್ಮ ತಂದೆನ ಅತ್ತೆ? ಹಾಂ ನಿಮ್ಮ ತಂದೆನೇ. ಇಲ್ಲ ಅತ್ತೆ, ಅದು ಅಪ್ಪಂಗೆ ಕೆಲಸ ಅಂತ ಹೇಳಿದಾಗ ಆಗ ಶಾಂತಿ, ಏ ಏನಮ್ಮ ನೀನು ಯಾವಾಗಲೂ ಕೆಲಸ ಕೆಲಸ ಅಂತೀಯ, ಅಲ್ಲ ಮಗಳನ್ನ ಒಂದೆರಡು ದಿನ ಬಂದು ನೋಡ್ಕೊಂಡು ಹೋಗೋಕ್ಕಾಗಲ್ವಾ ಅವ್ರ ಕೈಲಿ? ಇಷ್ಟು ದಿನ ನಾನು ಸುಮ್ಮನಿದ್ದೆ, ಇನ್ನು ಮುಂದೆ ಹಾಗೆಲ್ಲ ಇರೋಕ್ಕಾಗಲ್ಲ, ಈ ಶಾಸ್ತ್ರಕ್ಕಾದರೂ ನಿಮ್ಮ ತಂದೆ ಬರಲೇಬೇಕು. ಆಗ ರೋಹಿಣಿ, ಇಲ್ಲ ಅತ್ತೆ, ಅವರು ಬ್ಯುಸಿ ಇರ್ತಾರೆ, ಈ ಪ್ರಪಂಚದಲ್ಲಿ ಬೇರೆ ಯಾರೂ ಕೆಲಸನೇ ಮಾಡಲ್ವೇನೆ? ನಾನು ಹೇಳ್ತಿದ್ದೀನಿ ಕೇಳಿಸ್ಕೊಂಬಿಡು, ಈ ಸಲ ಅವರೇನಾದರೂ ಬರದೇ ಹೋದರೆ ಬೇರೆಯೇ ಸಮಸ್ಯೆ ಇದೆ ಅಂತ ಅರ್ಥ. ಆಗ ರೋಹಿಣಿ, ಇಲ್ಲ ಅತ್ತೆ, ಬೇರೆ ಯಾವ ಸಮಸ್ಯೆನೂ ಇಲ್ಲ, ನಾನು ಖಂಡಿತ ಅಪ್ಪನ ಹತ್ರ ಮಾತಾಡ್ತೀನಿ. ಆಗ ಶಾಂತಿ, ನೋಡೆ ಅವ್ರು ಬಂದ್ರೇ ನಿನಗೆ ಮರ್ಯಾದೆ, ನಾನು ಹೇಳಿದ್ನ ಅರ್ಥ ಮಾಡ್ಕೋ, ಅವ್ರು ತಂದಿರೋ ಹಣ್ಣುಗಳನ್ನೆಲ್ಲ ಫ್ರಿಜ್ಜಲ್ಲಿಡು, ಎತ್ತಿ ತಿಂದ್ಗಿಂದ್ಬಿಟ್ಟಿಯಾ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಪೂಜಾ ಹಾಗೂ ರೋಹಿಣಿ ಪಾರ್ಲರ್ನಲ್ಲಿ ಮಾತಾಡ್ತಿರುವಾಗ ಪೂಜಾ, ಸೊ ಈಗ ಕರಿಮಣಿ ಶಾಸ್ತ್ರಕ್ಕೆ ನಿಮ್ಮ ತಂದೆ ಬರಲೇಬೇಕು ಅಂತೀಯ, ಅದಕ್ಕ್ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದೀಯ? ಯಾವಾಗಲೂ ಹೇಳೋ ರೀತಿ ಅವರು ಬೇರೆ ಕಂಟ್ರಿಗೆ ಹೋಗಿದ್ದಾರೆ, ಬರೋಕ್ಕಾಗಲ್ಲ ಅಂತ ಹೇಳು ಅಷ್ಟೇ ಅಂತ ಹೇಳಿದಾಗ ರೋಹಿಣಿ, ಇಲ್ಲ ಪೂಜಾ, ಯಾವಾಗಲೂ ಅದನ್ನೇ ಹೇಳೋಕ್ಕಾಗಲ್ಲ, ಅದು ಅಲ್ಲದೆ ಶ್ರುತಿ ಮನೆಯವರು ಈ ಫಂಕ್ಷನ್ನ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡ್ತಿದ್ದಾರೆ, ಅತ್ತೆ ಹೇಳಿದ್ದಾರೆ ಇದು ನಮ್ಮ ಗೌರವದ ಪ್ರಶ್ನೆ, ನಿಮ್ಮಪ್ಪ ಬರಲೇಬೇಕು ಅಂತ ಅತ್ತೆ ವಾರ್ನಿಂಗ್ ಕೊಡೋ ರೀತಿ ಹೇಳಿಬಿಟ್ರು ಗೊತ್ತಾ? ಆಗ ಪೂಜಾ, ನಿನ್ನ ನಾಟಕಕ್ಕೆ ತೆರೆ ಬಿತ್ತು ಅಂತ ಹೇಳು. ಹ್ಞೂ ಕಣೆ, meena ಹತ್ರನೂ ಅತ್ತೆ ಯಾವಾಗಲೂ ಈ ರೀತಿ ನಡ್ಕೊಂಡಿರಲಿಲ್ಲ, ಫಸ್ಟ್ ಟೈಮ್ ಅವರು ಹಾಗೆ ನಡ್ಕೊಂಡಿದ್ದು ನನ್ನ ಹತ್ರ. ಅದು ಅಲ್ಲದೆ ಈ ದೆವ್ವದ ಪಿಕ್ಚರ್ ನೋಡಿರೋ ಮಕ್ಕಳು ನಡುಗೋಗ್ಬಿಡ್ತಾರಲ್ಲ, ಹಾಗೆ ನಡ್ಗೋಗಿದ್ದೆ ನಾನು. ಆಗ ಪೂಜಾ, ಪಾರ್ಲರ್ ವಿಷಯಕ್ಕೆ ಇಷ್ಟು ರಿಯಾಕ್ಟ್ ಮಾಡಿದ್ದವರು ಇನ್ನು ನಿನ್ನ ಬಗ್ಗೆ ಎಲ್ಲ ಸತ್ಯ ಗೊತ್ತಾದರೆ ಸುಮ್ಮನೆ ಇರ್ತಾರ ಅಂದ್ಕೊಂಡಿದ್ದೀಯಾ? ಆಗ ರೋಹಿಣಿ, ಮನೆಗೆ ಹೋದರೆ ಸಾಕು ಕಣೆ, ನಮ್ಮತ್ತೆ ಇನ್ವೆಸ್ಟಿಗೇಷನ್ ಆಫೀಸರ್ ಥರ ಪ್ರಶ್ನೆ ಮೇಲೆ ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೇ ಇರ್ತಾರೆ ಕಣೆ, ನನಗಂತೂ ನಗ್ನಗ್ತಾ ಒಂದು ಮಾತು ಕೂಡ ಆಡಲ್ಲ ಗೊತ್ತಾ, ದಯವಿಟ್ಟು ದಯವಿಟ್ಟು ನೀನೇನು ಹೇಳಬೇಡ ಕಣೆ. ಹಾಂ ಒಂದು ಐಡಿಯಾ ಬಂತು ಅಂದಾಗ, ಏನೇ ಅದು ಅಂದಾಗ, ಅರ್ಶಿಣ ದಾರ ಬದಲಾಯಿಸೋ ಬದಲು ನೀನು ಅತ್ತೆನೇ ಬದಲಾಯಿಸ್ಬಿಡು ಅಂತ ಪೂಜಾ ಹೇಳ್ತಾಳೆ. ಕೊಡ್ತೀನಿ ನೋಡು, ನಾನಿಲ್ಲಿ ಇಷ್ಟು ಸೀರಿಯಸ್ ಆಗಿ ಮಾತಾಡ್ತಿದ್ದೀನಿ, ನೀನು ತಮಾಷೆ ಮಾಡ್ತಿದೀಯಲ್ಲ, ಅತ್ತೆ ನಮ್ಮಪ್ಪ ಬರಲೇಬೇಕು ಅಂತ ಹೇಳಿದಾರೆ ಕಣೆ, ಇಲ್ಲದೇ ಇರೋ ಅಪ್ಪನ ಎಲ್ಲಿಂದಾನೇ ಕರ್ಕೊಂಬರಲಿ ಅಂದಾಗ ಪೂಜಾ, ಇಷ್ಟು ದಿನ ಸೀಸನ್ 1 ನಡೀತು ಅನ್ಕೋ, ಈಗ ಸೀಸನ್ 2 ಶುರು ಮಾಡಬೇಕು ಅಷ್ಟೇ, ಅದು ಅಲ್ಲದೆ ತಾಳಿ ಚೈನ್ ಬೇರೆ ತಗೋಬೇಕು, ಆ ಸೂರ್ಯ ಮೀನಾಗೆ ಮಾಂಗಲ್ಯ ಸರ ಕೊಡಿಸಿದ್ದಾನೆ. ಅಮ್ಮ ತಾಯಿ, ಅಂಥ ದೊಡ್ಡ ಎಕ್ಸ್ಪೆಕ್ಟೇಷನ್ ಎಲ್ಲ ನಿನ್ನ ಗಂಡನಿಂದ ಇಟ್ಕೋಬೇಡ, ಇನ್ನೇನು ನೀನೇ ದುಡ್ದು ಅವ್ರಿಗೆ ಏನಾದರೂ ಕೊಡಿಸ್ಬೇಕು.
ಆಗ ರೋಹಿಣಿ, ಅವರಂತೂ ಅಮೇರಿಕಾ ಕೆನಡಾ ಅಂದ್ಕೊಂಡು ಕನಸು ಕಾಣ್ತಾನೇ ಟೈಮ್ ವೇಸ್ಟ್ ಮಾಡ್ತಿದ್ದಾರೆ. ಅಟ್ಲೀಸ್ಟ್ ಮನೋಜ್ ಆದರೂ ನನ್ನ ಸಪೋರ್ಟ್ಗೆ ಇದ್ದಿದ್ರೆ ನಾನು ಹೇಗಾದರೂ ಹ್ಯಾಂಡಲ್ ಮಾಡ್ತಿದ್ದೆ. ಛೇ, ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ ಕಣೆ. ಸರಿ, ನೀ ತುಂಬ ಟೆನ್ಷನ್ ಮಾಡ್ಕೋಬೇಡ, ಇದಕ್ಕೂ ಒಂದು ದಾರಿ ಇದ್ದೇ ಇರುತ್ತೆ, ಏನಾದರೂ ಮಾಡೋಣ ಅಂತ ಹೇಳಿ ಪೂಜಾ ಹೇಳ್ತಾಳೆ. ಇಬ್ಬರು ಅಲ್ಲಿಂದ ಹೊರಡ್ತಾರೆ. ಶ್ರುತಿ ಅಪ್ಪ ಟೆನ್ಷನಲ್ಲಿ ಓಡಾಡ್ತಿರ್ತಾರೆ. ಆಗ ಶ್ರುತಿ ತಾಯಿ ಬರ್ತಾರೆ. ಎಲ್ಲೋಗಿದ್ದೆ ಶೀಲಾ ನೀನು ಅಂತ ಕೇಳಿದಾಗ, ಶ್ರುತಿ ಮನೆಗೆ ರೀ. ಓ, ಶ್ರುತಿ ಮನೆ ಅಂತ ನೀನು ಈಗಾಗಲೇ ನಿರ್ಧಾರ ಮಾಡಿಬಿಟ್ಟಿಯಾ? ಸರಿ, ರವಿ ಮನೆಗೆ ಹೋಗಿದ್ದೆ, ಆ ರಂಗನಾಥ್ ಹೆಂಡತಿ ಹತ್ರ ಮಾತಾಡಿಕೊಂಡು ಬರ್ತಿದ್ದೀನಿ. ಆ ಹೆಂಗ್ಸ್ ಹತ್ರ ನಿನಗೇನೆ ಮಾತುಕತೆ ಅಂತ ಕೇಳಿದಾಗ, ನನ್ನ ಮಗಳ ಅಳಿಯನ್ನ ಪರ್ಮನೆಂಟಾಗಿ ನನ್ನ ಮನೇಲೇ ಇರಿಸ್ಕೋಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ, ಅದಕ್ಕೆ ಅವ್ರ ಹತ್ರ ಮಾತಾಡ್ಕೊಂಡು ಬಂದೆ ಅಂತ ಶ್ರುತಿ ತಾಯಿ ಹೇಳ್ತಾಳೆ. ಏನು ಪ್ಲ್ಯಾನ್ ಮಾಡಿದೀಯಾ ಅಂತ ಕೇಳಿದಾಗ, ಶ್ರುತಿಗೆ ಕರಿಮಣಿ ಶಾಸ್ತ್ರ ಮಾಡ್ತಿದ್ದೀವಿ, ಅದು ತುಂಬ ಗ್ರ್ಯಾಂಡಾಗಿ. ಆಗ ಅಪ್ಪ, ಗತಿ ಇಲ್ಲದ ಮನೆಗೆ ಗರ್ತಿನ ಕಳಿಸಿ ಮತಿ ಇಲ್ಲದ ಥರ ನಾವು ನಡ್ಕೋಬಾರ್ದು. ಆಗ ಶೀಲಾ, ನನ್ನ ಮಗಳನ್ನ ಆ ಮನೆಗೆ ಪರ್ಮನೆಂಟಾಗಿ ಕರೆಸ್ಬೇಕಾದ್ರೆ ಆ ಮನೇಲಿರೋ ನನ್ನ ಮಗಳಿಗೆ ಈ ಶಾಸ್ತ್ರಗಳನ್ನೆಲ್ಲ ಮಾಡಲೇಬೇಕು ರೀ ಅಂತ ಹೇಳ್ತಾಳೆ. ಆಗ ಶ್ರುತಿ ಅಪ್ಪ, ಒಂದೆರಡು ದಿನ ಬಂದು ಹೋಗಿ ಅಂದರೆ ಬಂದು ಹೋಗ್ಬೋದು ಅಳಿಯಂದರು, ಆದರೆ ಅವ್ರ ಮನೇನ ಬಿಟ್ಟು ಇಲ್ಲೇ ಪರ್ಮನೆಂಟಾಗಿ ಇರಬೇಕಾದ್ರೆ ಇದ್ದು ಬಿಡ್ತಾರಾ ಅಳಿಯಂದರು? ಆಗ ಶೀಲಾ, ನೋಡಿ ನಾನೆಲ್ಲ ಪ್ಲ್ಯಾನ್ ಮಾಡೇ ಆಗಿದೆ, ಆ ರವಿ ಮನೆ ಅಳಿಯನಾಗಿ ಇಲ್ಲೇ ಇರಬೇಕು, ಇರ್ತಾನೆ. ಲೇ, ಅದು ಅವ್ರ ಮನೆ ಕಣೇ, ನೋಡೆ ಈ ಮನೆಗೆ ನೋಡಿ ಆ ಮನೆಗೆ ಮತ್ತೆ ಹೆಜ್ಜೆ ಇಡೋಕ್ಕಾಗೋದಿಲ್ಲ ಅನ್ನೋ ಪರಿಸ್ಥಿತಿ ಬಂದರೆ ಅದಕ್ಕೆ ದೊಡ್ಡ ಕಾರಣನೇ ಇರಬೇಕಲ್ವಾ, ಅದಕ್ಕೆ ಈ ಫಂಕ್ಷನ್ ಮಾಡ್ತಿರೋದು. ಓಹೋ, ನೀ ಹೇಳ್ತಿರೋದು ಕೇಳೋಕೆ ಚೆನ್ನಾಗಿದೆ ಶೀಲಾ, ಇದೆಲ್ಲ ಹೇಗಾಗುತ್ತೆ? ಸಮಸ್ಯೆ ಹುಟ್ಟಾಕೋಕಂತಾನೆ ಆ ಮನೇಲಿ ಒಬ್ಬ ರೌಡಿ ಇದಾನಲ್ಲ ರೀ. ಯಾರು? ಆ ಜೈಲ್ಗೆ ಹೋಗಿ ಬಂದ್ನಲ್ಲ ಸೂರ್ಯನ ಬಗ್ಗೆ ಹೇಳ್ತಿದೀಯಾ? ಆಗ ಶೀಲಾ, ಹ್ಞೂ, ಅವನೇ ನನ್ನ ಟ್ರಂಪ್ ಕಾರ್ಡ್, ಅವನನ್ನು ಯೂಸ್ ಮಾಡಿಕೊಂಡು ಏನು ಮಾಡ್ತೀಯಾ? ಶೀಲಾ, ನೀವು ಅದನ್ನು ನೀವೇ ನೋಡ್ತೀರಲ್ಲ. ಈ ಕಡೆ ಸೂರ್ಯ ಮನೆಗೆ ಬರ್ತಾನೆ. meena meena ಅಂತ ಕರಿತಾನೆ. ಆಗ meena, ಬಂದ್ರಾ, ಕೈಕಾಲು ಮಾರಿ ತೊಳ್ಕೊಂಡು ಬನ್ನಿ, ಊಟ ಬಡಿಸ್ತೀನಿ. ಲೇ ಅದೆಲ್ಲ ಬೇಡಮ್ಮ, ನಾನು ನಿನಗೇನೋ ತಂದಿದ್ದೀನಿ ಅಂತ ಹೇಳ್ತಾನೆ. ಒಂದು ನಿಮಿಷ ತಡೀರಿ, ಒಲಿ ಮೇಲೆ ಹಾಲಿಟ್ಟು ಬಂದಿದ್ದೀನಿ ಅಂತ ಹೇಳ್ತಾಳೆ. meena ಅಲ್ಲಿಂದ ಹೊರಡ್ತಾಳೆ. ಆಗ ಅಲ್ಲಿಗೆ shanti ಬಂದು ಸೂರ್ಯನ ಒಂಥರ ನೋಡ್ತಾ ಇರ್ತಾರೆ. ಮೀನಾಗ ಏ ಹಾಲು ಕೊಡು ಅಂತ ಹಾಲು ಇಸ್ಕೊಂಡು, ಹಾಲು ಕೊಟ್ಟಿದ್ದಾಯಿತು ಅಂತ ಮಲ್ಕೊಂಡ್ಬಿಡ್ಬೇಡ, ಆ ಪಾತ್ರೆಗಳನ್ನೆಲ್ಲ ಚೆನ್ನಾಗಿ ತೊಳೆದು ತರಕಾರಿನೆಲ್ಲ ಫ್ರಿಜ್ಜಲ್ಲಿಡು, ಇದನ್ನೆಲ್ಲ ಚೆನ್ನಾಗಿ ಒರೆಸಿ ಆಮೇಲೆ ಹೋಗಿ ಮಲ್ಕೊ ಅಂತಾಳೆ. ಆಗ ಅಲ್ಲೇ ಇರೋ ಸೂರ್ಯ, ಹ್ಞೂ ಆಯಿತು, ಅವ್ರಿಗೇನಾಗಿದೆ, ಇನ್ನಿಬ್ಬರು ಸ್ವಸ್ಥರಿದಾರಲ್ಲ ಅವ್ರಿಗೆ ಹೇಳು ಮಾಡ್ತಾರೆ ಅಂತ ಹೇಳ್ತಾನೆ. ಆಯ್ತಪ್ಪ ಪುಣ್ಯಾತ್ಮ, ನಿನ್ನ ಹೆಂಡ್ತಿನ ಮಾತಾಡಿಸ್ಬೇಕಾದ್ರೆ ಇನ್ಮೇಲೆ ನಿನ್ನ ಪರ್ಮಿಷನ್ ತೊಗೊತೀನಿ ಸರಿನಾ ಅಂತ ಹೇಳ್ತಾಳೆ. ಆಗ meena, ನಾನೆಲ್ಲ ಮಾಡ್ತೀನಿ, ನೀವು ಇಲ್ಲಿಂದ ಹೊರಡಿ ಅಂತ ಹೇಳ್ತಾಳೆ. ಇಲ್ಲಿಗೆ aase ಧಾರಾವಾಹಿಯ ಸೋಮವಾರದ ಸಂಚಿಕೆ ಮುಕ್ತಾಯವಾಗುತ್ತೆ. ವಿವರವಾದ aase ಧಾರಾವಾಹಿಯ ಸಂಚಿಕೆಯನ್ನು ವೀಕ್ಷಿಸಲು ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.